ಓಕೆ ಇದು ಬಸವ ಜನ್ಮ ಆದಿಲ್ ಶಾಯರ ಸಾಮರಸ್ಯ ನಾಡನ್ನು ಕೂಡ ಹೌದು ಪರಮ ಪೂಜಾ ಸಿದ್ದೇಶ್ವರ ಸ್ವಾಮೀಜಿ ಅವರ ನಾಡಿದ್ರು ಇಂಥ ಭೂಮಿಯಲ್ಲಿ ಇವತ್ತು ನಗರದ ಶಾಸಕರು ಪದೇ ಪದೇ ಇವತ್ತು ಅವರು ವಿಶೇಷವಾಗಿ ಇಸ್ಲಾಂ ಧರ್ಮನವ್ರನ್ನ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಹಿಂದೆ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಇದು ಮಾಡಿದ್ರು ಅದಕ್ಕಿಂತ ಮುಂಚೆ ಇವತ್ತೊಂದು ದಿವಸ ಆ ಟೋಪಿ ದಾಡಿ ವಿಚಾರಗಳನ್ನು ಮಾತಾಡಿದ್ರು ಈಗ ಮೊನ್ನೆ ಕೊಪ್ಪಳದಲ್ಲ ಕೊಪ್ಪಳದಲ್ಲಿ ಇವತ್ತೊಂದು ದಿವಸ ಆ ಮುಸ್ಲಿಮ ಆ ಯುವತಿಯರನ್ನ ಹುಡುಗಿಯರನ್ನ ಮದ್ವೆ ಆದ್ರೆ ನಿಮ್ಗೆ ಐದು ಲಕ್ಷ ಅಂತ ಹೇಳಿ ಒಂದು ಕೀಳ ಮಟ್ಟದ ಒಂದು ಹೇಳಿಕೆ ಕೊಟ್ಟರು ಇದು ಅವರ ಕೀಳ ಮಾನಸಿಕ ಸ್ಥಿತಿಯನ್ನ ತೋರಿಸ್ತದೆ ಹೊಲಸು ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ ಅಸಹಿಕರವಾದಂತ ಮಾನಸಿಕ ಸ್ಥಿತಿಯನ್ನು ಸೂಚಿಸ್ತದೆ ಅವರ ಹೆಸರು ಬಸವನ ಬಸವನಗೌಡ ಅಂದ್ರೆ ಅವ್ರ ತಂದೆಯವರು ಬಸವಣ್ಣನ ಮ್ಯಾಲೆಯೂ ಹೆಸರಿಟ್ಟಿದ್ದಾರೆ ವಚನ ಹೇಳಬೇಕಾಗಿದ್ದ ವ್ಯಕ್ತಿ ವಚನ ಕೇಳಬೇಕಾಗಿದ್ದ ವ್ಯಕ್ತಿ ಇಂಥ ಅಸಹಿಕರವಾದಂತ ಕೀಳವಾದಂತ ಹೇಳಿಕೆ ನೀವು ತೋರಿಸ್ಕೊಡ್ತಾ ಇದ್ದಾರೆ ನಾನು ಇದನ್ನ ಖಂಡಿಸ್ತೇನೆ ಮತ್ತು ತಾವು ಹೇಳಿದಂಗೆ ನಾನು ಈಗಾಗಲೇ ನಾನು ವಿಚಾರ ಮಾಡಿದ್ದೇನೆ ನಾನು ಇದನ್ನ ಗೃಹ ಸಚಿವರು ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರು ಅವರೆಲ್ಲರಿಗೂ ಅವ್ರ ಜೊತೆ ನಾವು ಚರ್ಚೆ ಮಾಡ್ತಿದ್ವಿ ಇವರು ಈ ಪದೇ ಪದೇ ಹೇಳಿಕೆಯನ್ನು ಇವತ್ತಿನ ದಿವಸ ಏನ್ ಮಾಡ್ತಾ ಇದ್ದಾರೆ ಇವರು ಬಿಜೆಪಿಯಿಂದ ಪಕ್ಷದ ಉಚ್ಚಾಟನೆ ಮಾಡಿದ್ರು ಹೇಳಿಕೆ ಸಲುವಾಗಿ ಅವ್ರ ರಾಜಕೀಯ ಹೇಳಿಕೆಗಳು ಇರ್ಲಿ ಕಾಂಗ್ರೆಸ್ ಪಕ್ಷವನ್ನ ಟೀಕಿಸ್ಲಿ ಎಂ ಬಿ ಪಾಟೀಲ್ ಟೀಕಿಸ್ಲಿ ಅಭಿವೃದ್ಧಿ ಬಾಂಬ್ನ ಟೀಕಿಸ್ಲಿ ಆದ್ರೆ ಇವತ್ತಿನ ಒಂದು ಧರ್ಮದ ಹೆಸರನ್ನ ಇವತ್ತು ದಿವಸ ನಾವು ಅಹ್ ಹೇಳ್ತಾವಿ ಇವತ್ತು ಕುವೆಂಪು ಹೇಳಿದಂತ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಬಸವಣ್ಣ ಅವ್ರ ಏನ್ ಹೇಳ್ತಾರೆ ಇವನಾರ ನಮ್ಮವ ಅಂತ ಹೇಳ್ತಾರೆ ಇಂಥ ಒಂದು ನಾಡಿನಲ್ಲಿ ಇವತ್ತು ಸಹ ಆದಿಲ್ ಶಾಹಿ ಅವರು ಕೂಡ ಸಾಂಸ್ಕೃತಿಕವಾಗಿ ಇವತ್ತು ಸಹ ಸಂಗೀತ ಬಜಾರ ಇವತ್ತು ಆದಿಲ್ ಅದರಲ್ಲಿ ಆರ್ಮಿದಲ್ಲೇ ಇವತ್ತು ಶಿವಾಜಿ ಮಹಾರಾಜರ ತಂದೆ ಇವತ್ತು ಸಹ ಇವತ್ತು ಜನರಲ್ ಆಗಿದ್ರು ಶಿವಾಜಿ ಮಹಾರಾಜ ತಂದೆನೇ ಇದ್ರಲ್ಲ ಅಲ್ಲಿ ಆದಿಲ್ ಶಾಹಿ ಆರ್ಮಿ ಅಲ್ಲಿ ಸಂಗೀತ ಬಜಾರ ಸಂಸ್ಕೃತ ವಿಧಾನ ಸಾಹಿತ್ಯವನ್ನ ಇವತ್ತು ಸಹ ಅಂತ ಒಂದು ಬಸವಣ್ಣನ ನಾಡಿನಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ಅವರ ನಾಡಿನಲ್ಲಿ ಆದಿಲ್ಶಾಹಿ ನಾಡಿನಲ್ಲಿ ಈ ರೀತಿ ಇವರು ಬಸವಣ್ಣನ ಇಟ್ಟುಕೊಂಡು ಇಂಥ ಕೀಳು ಮನಸ್ಥಿತ ವ್ಯಕ್ತಿ ಇವತ್ತು ಸಹ ಇವರಾಗಿದ್ದಾರೆ ಅದಕ್ಕೆ ನಾನು ಇಷ್ಟೇ ಹೇಳ್ತೇನೆ ನಾನು ಇದನ್ನ ಕಾನೂನು ಸಚಿವ ಇಷ್ಟು ಕಂಟಿನ್ಯೂಸ್ ಆಗಿ ನಡೀತಾ ಇದೆ ಈಗ ಸರ್ಕಾರ ಇದನ್ನ ಏನಾದರೂ ಒಂದಕ್ಕೆ ಅವ್ರನ್ನ ಹತ್ತಿಕ್ಲಿಕ್ಕೆ ಅವ್ರನ್ನ ಇದು ಮಾಡ್ಲಿಕ್ಕೆ ಅವ್ರ ಕ್ರಮ ಕೈಗೊಳ್ಳಬೇಕಾಗ್ತದೆ ಅದು ಯಾವ ರೀತಿ ಮಾಡ್ಬೇಕಾಗ್ತದೆ ಅಂತೇಳಿ ನಾನು ಕಾನೂನು ಸಚಿವರಿಗೆ ಗೃಹ ಸಚಿವರಿಗೆ ಮತ್ತು ತ ಮುಖ್ಯಮಂತ್ರಿಗಳು ಕೂಡ ಚರ್ಚೆ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ನಾವು ಹೆಜ್ಜೆ ಸರ್ಕಾರ ಅದು ಪ್ರಯತ್ನವನ್ನ ಮಾಡ್ತದೆ ನಾನು ಅದರ ಮುಂಚೂಣಿಯಲ್ಲಿ ಇರ್ತೇನೆ